darshan ನಿರೀಕ್ಷೆಗೂ ಮೀರಿ ಪ್ರೀತಿ ಸಿಕ್ಕಿದೆ. ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬ ಆಚರಿಸಿಕೊಳ್ಳದ ದರ್ಶನ್ಗೆ ಅಭಿಮಾನಿಗಳು ಭರ್ಜರಿ ಗಿಫ್ಟ್ ಅನ್ನೇ ನೀಡಿದ್ದಾರೆ. ಪುಣ್ಯ ಕಾರ್ಯ ಮಾಡೋ ಮೂಲಕ ಪುಣ್ಯವೆಲ್ಲ ದರ್ಶನ್ಗೆ ಹೋಗುವಂತೆ ಮಾಡಿದ್ದಾರೆ ಫ್ಯಾನ್ಸ್. ಅಭಿಮಾನಿಗಳ ಈ ಕೆಲಸದಿಂದ ಧನ್ಯತೆಯಿಂದ ತೇಲಾಡಿದ್ದಾರೆ darshan. ಈ ಬಾರಿ ಬರ್ಡೇ ದರ್ಶನ್ಗೆ ಹೊಸ ಉತ್ಸಾಹ ಕೊಟ್ಟಿದ್ದಂತೂ ಸುಳ್ಳಲ್ಲ. ಯಾಕೆ ಅಭಿಮಾನಿಗಳ ಕೆಲಸವನ್ನ ಎಲ್ಲವನ್ನ ಸೋಷಿಯಲ್ ಮೀಡಿಯಾದಲ್ಲಿ darshan ಹಂಚಿಕೊಂಡಿರೋದ್ರ ಉದ್ದೇಶ ಏನಿರಬಹುದು? ಆ ಸ್ಟೋರಿ ಬರ್ತಿದೆ ನೋಡಿ.
ಸೆಲೆಬ್ರಿಟೀಸ್ಗಳಿಗೆ ಸಲಾಂ, darshan ಹಿರಿ ಹಿರಿ ಹಿಗ್ಗಿದ್ಯಾಕೆ? ನಿಮ್ಮ ಬೆಂಬಲ ದಾರಿ ತೋರುವ ಬೆಳಕು, darshan ಖುಷಿಯಾಗಿದ್ಯಾಕೆ? ನೆಚ್ಚಿನ ನಟನ ಬರ್ತ್ಡೇ ಇದ್ದಾಗಲೆಲ್ಲ ಅಭಿಮಾನಿಗಳು ಸಾಮಾಜಿಕ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗೋದು ಹೊಸ್ತೇನಲ್ಲ. ಆಯಾ ನಟರ ಅಭಿಮಾನಿಗಳು, ಸಂಘಟನೆಗಳು ಇಂತಹ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಟರನ್ನ ಖುಷಿಪಡಿಸುವಂತಹ ಎಷ್ಟೋ ಉದಾಹರಣೆಗಳಿದೆ. ಹಾಗೆಯೇ ಈ ಬಾರಿ ನಟ darshan ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳು ಕಷ್ಟದಲ್ಲಿದ್ದವರಿಗೆ ಸಹಾಯ ಹಸ್ತವನ್ನ ಚಾಚಿ ಅವರನ್ನ ಖುಷಿಪಡಿಸಿದ್ದಾರೆ. ಸಹಜವಾಗಿಯೇ ಇದು ನಟರಿಗೆ ಇಷ್ಟ ಆಗುವಂತಹ ವಿಚಾರ. ಆದರೆ ದರ್ಶನ್ಗೆ ಈ ಬಾರಿ ಸರ್ಪ್ರೈಸ್ ಆಗಿದೆ. ಹಾಗಂತ darshan ಅಭಿಮಾನಿಗಳು ಕಳೆದ ಅನೇಕ ವರ್ಷಗಳಿಂದ darshan ಹುಟ್ಟುಹಬ್ಬದ ಆಚರಣೆಯಲ್ಲಿ ಇಂತಹ ಪುಣ್ಯ ಕೆಲಸವನ್ನ ಮಾಡ್ತಾನೆ ಆಚರಿಸ್ಕೊಂಡೇ ಬಂದಿದ್ರು. ಆದರೆ ಈ ಬಾರಿ ಎಷ್ಟು ಬೆಂಬಲ ಸಿಗುತ್ತೆ ಅನ್ನೋದೇ ಪ್ರಶ್ನೆಯಾಗಿತ್ತು. ಹೌದು, darshan ಹುಟ್ಟುಹಬ್ಬದ ದಿನ ಅಂದ್ರೆ ಫೆಬ್ರವರಿ 16ಕ್ಕೆ ಡಿ ಉತ್ಸವ ಜೋರಾಗಿತ್ತು. ಅನಾರೋಗ್ಯದ ಕಾರಣ ಕೊಟ್ಟು darshan ಈ ಬಾರಿ ಹುಟ್ಟುಹಬ್ಬವನ್ನ ಅಭಿಮಾನಿಗಳ ಜೊತೆ ಆಚರಿಸಿಕೊಂಡಿಲ್ಲ. ಆದರೆ darshan ತಮ್ಮ ಮೇಲಿನ ಆರೋಪಕ್ಕೆ ಅಂಜಿ ಸೆಲೆಬ್ರೇಷನ್ನಿಂದ ದೂರ ಉಳಿದಿದ್ದಾರೆ ಅನ್ನೋ ಗಾಸಿಪ್ ಇತ್ತು. ಕೊಲೆ ಆರೋಪದಡಿ ಜೈಲು ಸೇರಿದ್ದ darshan ಆಗ ಎಷ್ಟು ಅಭಿಮಾನಿಗಳ ಹೃದಯವನ್ನ ಚೂರ್ ಚೂರ್ ಮಾಡಿಬಿಟ್ಟಿದ್ರು. ಅದರ ಎಫೆಕ್ಟ್ ಬರ್ತ್ಡೇ ಸೆಲೆಬ್ರೇಷನ್ ಮೇಲೆ ಆಗಿಲ್ಲ ಅನ್ನೋದೇ ಸದ್ಯದ ವಿಶೇಷ. ಅದೇ ಕಾರಣಕ್ಕೆ ರಾಜ್ಯದೆಲ್ಲೆಡೆ ಅಭಿಮಾನಿಗಳು ತಮ್ಮ ಹುಟ್ಟುಹಬ್ಬವನ್ನ ಅನಾಥಾಶ್ರಮದಲ್ಲಿ, ವೃದ್ಧಾಶ್ರಮದಲ್ಲಿ, ಆಸ್ಪತ್ರೆಯಲ್ಲಿ ಹಾಗೂ ಬಡವರ ಜೊತೆಗೆ ಆಚರಿಸಿದ ದೃಶ್ಯವನ್ನೆಲ್ಲ darshan ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಶೇರ್ ಮಾಡಿದ್ದಾರೆ.
Darshan ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಠಕ್ಕೆ ಬಿದ್ದವರಂತೆ ಆಚರಣೆ ಮಾಡಿದ್ದು ವಿಶೇಷವೇ ಸರಿ. ರಾಜ್ಯದಲ್ಲಿ ಸುಮಾರು 25ಕ್ಕೂ ಹೆಚ್ಚು ಕಡೆ ದಾಸನ ಹುಟ್ಟಿದ ದಿನವನ್ನ ಸಾಮಾಜಿಕ ಸೇವೆ ಮಾಡೋದ್ರ ಮೂಲಕ ಆಚರಿಸಿದ್ದಾರೆ. ಚಿತ್ರದುರ್ಗವೂ ಸೇರಿದಂತೆ ಬೆಂಗಳೂರು, ಮೈಸೂರು, ದಾವಣಗೆರೆ, ಹಾಸನ ಹೀಗೆ ರಾಜ್ಯದ ಅನೇಕ ಕಡೆ darshan ಅಭಿಮಾನಿಗಳು ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಅನ್ನ ಸಂತರ್ಪಣೆ, ಆಹಾರ ಕಿಟ್ ವಿತರಣೆ ಸೇರಿದಂತೆ ಅನೇಕ ಪುಣ್ಯ ಕಾರ್ಯಗಳನ್ನು darshan ಹೆಸರಿನಲ್ಲಿ ಮಾಡಿದ್ದಾರೆ. ಹೀಗೆ ಎಲ್ಲೆಲ್ಲಿ ತಮ್ಮ ಹೆಸರಿನಲ್ಲಿ ಅಭಿಮಾನಿಗಳು ಪುಣ್ಯ ಕಾರ್ಯವನ್ನ ಮಾಡಿದ್ರು ಅದರೆಲ್ಲದರ ಫೋಟೋಗಳನ್ನು darshan ಒಂದೊಂದಾಗಿಯೇ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ಧನ್ಯವಾದ ತಿಳಿಸಿದ್ದಾರೆ. ಕೊಲೆ ಆರೋಪದಲ್ಲಿ ಜೈಲು ಪಾಲಾಗಿದ್ದ darshan 6 ತಿಂಗಳ ಬಳಿಕ ಹೊರಬಂದರು. ಟೀಕೆ ಟಿಪ್ಪಣಿಯನ್ನ ಅನುಭವಿಸಿದ್ರು. ಕೊಲೆ ಆರೋಪಿ ಎಂಬ ಹಣೆಪಟ್ಟಿ ಇನ್ನೂ ಇದೆ. ಹೀಗಾಗಿ ಅಭಿಮಾನಿಗಳ ವಲಯದಲ್ಲಿ ಅದರ ಪರಿಣಾಮ ಹೇಗಿರುತ್ತೆ ಎನ್ನುವಂತಹ ಅನುಮಾನ ಸ್ವತಃ ದರ್ಶನ್ಗೂ ಇತ್ತು. ಆದರೂ ಎಲ್ಲವನ್ನೂ ಕೂಡ ಮರೆತು darshan ಅವರನ್ನ ಇನ್ನಿಲ್ಲದಂತೆ ಮೆರೆಸಿದ್ದಾರೆ. ಕಳೆದ ಜೂನ್ ತಿಂಗಳಿನಿಂದ ಇಲ್ಲಿಯವರೆಗೂ ಏನೂ ಆಗಿಲ್ವೇನೋ ಎನ್ನುವಂತೆ ಪ್ರೀತಿ ಕೊಟ್ಟಿದ್ದಾರೆ. ಬರ್ತಡೆಯ ಮರುದಿನವೇ ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ಗೆ ಸಿಗೋದಾಗಿ ಭರವಸೆ ಕೊಟ್ಟಿದ್ದ darshan ಈಗ ಅವರ ಎಲ್ಲ ಕೆಲಸಗಳಿಗೂ ಕೂಡ ಬೆನ್ನು ತಟ್ಟುವ ಕೆಲಸ ಮಾಡಿದ್ದಾರೆ. ಈ ಬರ್ತಡೇ ದರ್ಶನ್ಗೆ ಹೊಸ ಹುಟ್ಟು ಕೊಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಭಿಮಾನಿಗಳ ಪ್ರೀತಿಯಲ್ಲಿ ಕಿಂಚಿತ್ತು ಕಮ್ಮಿ ಆಗಿಲ್ಲ ಅನ್ನುವ ಭರವಸೆ ದರ್ಶನ್ಗೆ ಬಂದಿದೆ. ಇದೇ ಕಾರಣಕ್ಕೆ ಹೊಸ ಜೋಶ್ನಲ್ಲಿ darshan ಬಣ್ಣದ ಲೋಕಕ್ಕೆ ರೀ ಎಂಟ್ರಿ ಕೊಡಲು ಸಜ್ಜಾಗಿದ್ದಾರೆ. ಹಂಗಂತ ಕೋರ್ಟು ಕೇಸು ಕಚೇರಿಯ ಕತೆ ಮುಗಿದಿರೋದಲ್ಲ. ಅದೇನೇ ಇದ್ರೂ ಕೂಡ ಅಭಿಮಾನಿಗಳು ಜೊತೆಯಾಗಿದ್ದಾರೆ ಎನ್ನುವಂತಹ ನಂಬಿಕೆ ದರ್ಶನ್ಗೆ ಬಂತಲ್ಲ, ಅದೇ ದರ್ಶನ್ಗೆ ಈ ವರ್ಷದ ಹುಟ್ಟುಹಬ್ಬಕ್ಕೆ ಸಿಕ್ಕಿರುವಂತಹ ಅತ್ಯಮೂಲ್ಯ gift. Bharati entertainment bureau, Public TV.